ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ದೇವದುರ್ಗ ಸಂತೆಗೆ ಹೋಗಿದ್ವಿ ವಿಡಿಯೋ ಮಾಡ್ಬೇಕಂತ ಹೇಳ್ಬಿಟ್ಟು. ಕೆಲವೊಬ್ರಿಗೆ ಇದು ಎಲ್ಲಿ ಅಂತ ಗೊತ್ತಿಲ್ಲ. ಸ್ನೇಹಿತರೆ, ಇದು ಬಂದ್ಬಿಟ್ಟು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು. ದೇವದುರ್ಗದಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದು ಕೋಳಿ ಸಂತೆ ಇರ್ತದೆ. ಪ್ರತಿ ಶನಿವಾರ ಇರ್ತದೆ. ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಇದು ಕೋಳಿ ಸಂತೆ ನಡೀತದೆ. ಇಲ್ಲಿ ಎಲ್ಲ ಥರದ್ದು ಕೋಳಿ ಹಾಗೂ ಹುಂಜ, ನಾಟಿ ಕೋಳಿ ಹಾಗೂ ಟರ್ಕಿ ಕೋಳಿ ಟರ್ಕಿ ಕೋಳಿ ಹಾಗೂ ಪಾರಿವಾಳ, ಈ ಥರ ಸುಮಾರು ಪಕ್ಷಿಗಳು ಎಲ್ಲ ಇಲ್ಲಿ ಸೇಲ್ ಮಾಡ್ತಾ ಇರ್ತಾರೆ. ಅದು ಕೂಡ ನಿಮಗೆ ಕಡಿಮೆ ಬೆಲೆಯಲ್ಲೇ ಇಲ್ಲಿ ಕೊಡ್ತಾರೆ. ಇಲ್ಲಿ ಕೋಳಿ ಹುಂಜ ಬಂದ್ಬಿಟ್ಟು ಜಾಸ್ತಿ ಇರ್ತದೆ. ನೀವು ನೋಡ್ಬೋದು, ಎಲ್ಲ ಡಬಲ್ ಬಾಡಿ ಹುಂಜ. ಇಲ್ಲಿ ಇವೆಲ್ಲ ಸೇಲಂ ತಳಿ ಹುಂಜಗಳು ತಮಿಳ್ನಾಡಿಗೆ ಹೋಗಿ ತೊಗೊಂಬಂದು ಇಲ್ಲಿ ಸೇಲ್ ಮಾಡ್ತಾರೆ. ಇವ್ರ ಹತ್ರ ಒಳ್ಳೆ ಒಳ್ಳೆ ಕಲರು ಹಾಗೂ ಹೈಟು ಇರ್ತಕ್ಕಂಥ ಸಂತೆಯಲ್ಲಿ ತುಂಬ ಅಂದರೆ ತುಂಬ ಕೋಳಿಗಳು ಬಂದಿರ್ತವೆ. ನೀವೇನಾದರೂ ಸಂತೆಗೆ ಬರಬೇಕಂದ್ರೆ ಪ್ರತಿ ಶನಿವಾರ ಇರುತ್ತೆ. ದಯವಿಟ್ಟು ಯಾರಾದರೂ ಕೋಳಿ ತಗೋರಿದ್ರೆ ಪ್ರತಿ ಶನಿವಾರ ಬಂದು ಇಲ್ಲಿ ತೊಗೊಂಡು ಹೋಗ್ಬೋದು.
ಅಣ್ಣ ಎಷ್ಟು ಹೇಳ್ದೆ ಎಷ್ಟು?
ಅದು ಕೂಡ ಇಲ್ಲಿ ಕಡಿಮೆ ಬೆಲೆಯಲ್ಲಿ ಸಿಗ್ತವೆ ನೋಡಿ ಸ್ನೇಹಿತರೆ.
ನಾಲ್ಕೂವರೆ
ಬೇಗಂಟೆ ಗೇನ ಗಚ್ಚಿಂಡೆ
ಬರುತ್ತೆ ಬಾರಿ. ಇದೊಂದು ನಾಲ್ಕು ಸಾವಿರ.
ಎಷ್ಟ ಟೈಮ್?
ಎಷ್ಟು ಹೇಳಿದೆ ಅಣ್ಣ?
ಎರಡ್ ಸಾವಿರದ ಎಂಟುನೂರು.
ಎರಡು ಸಾವಿರದ ಎಂಟುನೂರು.
ಹೇಳದ್ರ ಮರ್ಯಾದಣ ಇನ್ನ ಆರು ತಿಂಗಳ ಮತ್ತೆ ನನ್ನ ನೋಡಂತದ. ಇದ್ರ ತಂದೆ ಇದ್ರ ತಂದೆ ನೋಡು.
ಎಷ್ಟು ಹೇಳಿದ್ದಣ್ಣ?
ಎರಡು
ಎರಡು ಸಾವಿರ.
ಎತ್ತರ ಗಿತ್ತರ ಇನ್ನೂ ಎತ್ತರ ಆಗ್ತದ. ಆಟ ಇರಲ್ಲ ಅದೇನು ಮರ್ಯಾದಿನ ಇಲ್ಲ ಅದು.
ಎಷ್ಟು ಹೇಳಿದ್ದಣ್ಣ?
ಐದು.
ಹಾಂ,
ಐದು ಐದು ಸಾವಿರ.
ಐದು ಸಾವಿರ ಹೇಳಿದಪ್ಪ ಅಣ್ಣ. ಎರಡು ಸಾವಿರ. ನೀನು ಒಬ್ಬ ಇದ್ದ ನೋಡಿ, ಕರೆಕ್ಟ್ ರೇಟ್ ಹೇಳಿದ. ಅಣ್ಣ ರೇಟ್ ಎಷ್ಟು ಹೇಳಿದ್ದಿ? ಐದು ಸಾವಿರ. ಎಷ್ಟು ಹೇಳಿದ ಅಣ್ಣ ಮರಿ?
ಎರಡು ಸಾವಿರ
ಅಣ್ಣ ನೋಡ
ಹೇಳಿದ್ನಲ್ರಿ.
ಎಲ್ಲಿ ಅದು? ಅಣ್ಣ ಎಷ್ಟಕ್ಕೊಂದು ಅಣ್ಣ ಕೋಳಿ? ಎಷ್ಟಕ್ಕೊಂದು?
ಹದಿನಾಲ್ಕು ನೂರು ನೋಡಪ್ಪ.
ಹದಿನಾಲ್ಕು ನೂರಕ್ಕೆ ಒಂದಾ? ತಾತ ಎಷ್ಟಕ್ಕೊಂದು ಹೇಳಿದ್ದಪ್ಪ? ಸಾವಿರ ರೂಪಾಯ್ಗೆ ಒಂದಾ? ಎಷ್ಟು ಹೇಳ್ಯಾರಪ್ಪ ಇದನ್ನು ಅಣ್ಣ? ಎಷ್ಟು ಹೇಳಿದ್ದು ಇದನ್ನು? ಒಂಬತ್ತು ಸಾವಿರ. ಹಾಂ, ಎಷ್ಟು ಹೇಳ ಅಣ್ಣ ಇದನ್ನು?
ಎಷ್ಟು ನಾನು ಕೇಳಿಲ್ಲ.